Hello everyone, welcome to Anushruthi Art Zone. ನೀವೆಲ್ಲ ಈ ತರಹ ಖಾಲಿಯಾಗಿರೋ ಅಕ್ಕಿ ಚೀಲವನ್ನು ಏನು ಮಾಡ್ತೀರಾ? ಸುಮ್ಮನೆ ಇಟ್ಬಿಡ್ತೀರಾ ಅಥವಾ ಬಿಸಾಕ್ತೀರಾ ಅಲ್ವಾ? ಆದರೆ ನಾನಿವತ್ತು ಅದರದ್ದೊಂದು ಒಳ್ಳೆ ಉಪಯೋಗ ತೋರಿಸ್ತಾ ಇದ್ದೀನಿ. ಅದಕ್ಕಾಗಿ ನೀವು ಏನನ್ನು ಹೊಲಿಯೋದು ಬೇಕಾಗಿಲ್ಲ, ಕಟ್ ಮಾಡೋದು ಬೇಕಾಗಿಲ್ಲ. ಈ ತರಹ ಅಕ್ಕಿ ಚೀಲ ಇರುತ್ತಲ್ವಾ, ಅದನ್ನು ನೋಡಿ ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಆ ತರಹ ಕರೆಕ್ಟಾಗಿ ಅರ್ಧ ಭಾಗಕ್ಕೆ ಒಳಮುಖವಾಗಿ ಮಡಚ್ಕೋಬೇಕು. ನೋಡಿ, ವಿಡಿಯೋದಲ್ಲಿ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇದೆ ಅನ್ಕೋತೀನಿ ಯಾವ ರೀತಿಯಾಗಿ ಮಡಚ್ಕೋಬೇಕು ಅಂತ. ಈ ತರಹ ಒಳಮುಖವಾಗಿ ಅರ್ಧ ಚೀಲನ ತೂರಿಸಿದ ನಂತರ ನೋಡಿ, ಅದರ ಈಕ್ವಾಲಿಟಿನ ಕರೆಕ್ಟಾಗಿ ಚೆಕ್ ಮಾಡಿಕೊಂಡು ಸರಿ ಮಾಡ್ಕೊಳ್ಳಿ. ಇಷ್ಟಾದ ನಂತರ ನೋಡಿ, ಇದು ಒಂದು ಚಿಕ್ಕ ಬಾಸ್ಕೆಟ್ ಥರ ಆಯ್ತಲ್ವ. ಇದ್ರ ತಳಭಾಗದಲ್ಲಿ ಒಂದು ರಟ್ಟಿನ ಪೀಸ್ ಕೂಡ ಇಟ್ಕೋಬಹುದು. ರಟ್ಟಿನ ಪೀಸ್ ಇರಲಿಲ್ಲ ಅಂದರೂ ಹೀಗೆ ಕೂಡ ಉಪಯೋಗಿಸ್ಕೋಬಹುದು. ನೋಡಿ, ಇದ್ರ ಒಳಗಡೆ ಈಗ ನಾನಿಲ್ಲಿ ಈರುಳ್ಳಿಗಳನ್ನು ಹಾಕಿ ಇಡ್ತಾ ಇದ್ದೀನಿ. ಹೀಗೆ ಇಡೋದ್ರಿಂದ ಈರುಳ್ಳಿಗೆ ಗಾಳಿ ಆಡಿ ಚೆನ್ನಾಗಿ ಇರುತ್ತೆ ತುಂಬ ದಿನಗಳವರೆಗೆ. ಅಲ್ಲದೆ ಇದರ ಸಿಪ್ಪೆ ಪುಟ್ಟಿಯಲ್ಲಿಡೋದ್ರಿಂದ ಆ ಪುಟ್ಟಿಯ ತೂತಿನ ನಡುವೆ ಇದರ ಸಿಪ್ಪೆ ಎಲ್ಲ ಕಟ್ಟೆ ಮೇಲೆ ಅಥವಾ ಶೆಲ್ಫ್ ಮೇಲೆ ಚೆಲ್ಲಿ ಬಿಡುತ್ತೆ ಅಲ್ವಾ. ಅದೇ ಇದ್ರ ಒಳಗಡೆ ಸಿಪ್ಪೆ ಬಿಚ್ಕೊಂಡ್ರೂ ಕೂಡ ಇದರಲ್ಲೇ ಇರೋದ್ರಿಂದ ಆ ನಂತರ ತೆಗೆದು ಕಸದಲ್ಲಿ ಅದನ್ನು ಚೆಲ್ಲಬಹುದು. ನೆಕ್ಸ್ಟ್ ನೋಡಿ, ದಿನ ಬಳಸುವಂತಹ ಚಾಕು ಉಪಯೋಗಿಸಿ ಉಪಯೋಗಿಸಿ ಅದರ ಶಾರ್ಪ್ನೆಸ್ ಕಡಿಮೆ ಆಗಿಬಿಟ್ಟಿರುತ್ತೆ ಅಲ್ವಾ. ಈ ತರಹ ನಾರ್ಮಲ್ ಚಾಕು ಆಗಿರಬಹುದು ಅಥವಾ ತರಿ ತರಿಯಾಗಿರುತ್ತಲ್ಲ ಆ ತರಹದ ಚಾಕು ಕೂಡ ಬಳಸಿ ಬಳಸಿ ಅದರ ಶಾರ್ಪ್ನೆಸ್ ಕಡಿಮೆ ಆಗಿಬಿಟ್ಟಿರುತ್ತೆ. ಅದಕ್ಕೆ ನೀವು ಏನು ಮಾಡಬಹುದು ಗೊತ್ತಾ? ಈ ತರಹದ ಒಂದು ಪಿಂಗಾಣಿ ಕಪ್ ತಗೊಳ್ಳಿ, ಅದನ್ನು ಹೀಗೆ ಉಲ್ಟಾ ಮಾಡ್ಕೊಳ್ಳಿ. ನೋಡಿ, ತಳಭಾಗದಲ್ಲಿ ಈ ರೀತಿ ಎಡ್ಜಸ್ ಇರುತ್ತಲ್ವ, ಅಲ್ಲಿಗೆ ಈ ಚಾಕುನ ಈ ರೀತಿಯಾಗಿ ತಿಕ್ತಾ ಹೋಗಬೇಕು. ನೋಡಿ, ವಿಡಿಯೋದಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ, ಎರಡೂ ಸೈಡ್ ಅದನ್ನು ಜೋರಾಗಿ ಕಪ್ನ ಎಡ್ಜಿಗೆ ತಿಕ್ತಾ ಹೋಗಬೇಕು. ಹೀಗೆ ಮಾಡೋದ್ರಿಂದ ಚಾಕುಗೆ ಮತ್ತೆ ಶಾರ್ಪ್ನೆಸ್ ಬರುತ್ತೆ. ನೋಡಿ, ಮೊಂಡಾಗಿರುವಂತಹ ಚಾಕುವನ್ನು ನೀವು ಮನೆಯಲ್ಲೇ ಮತ್ತೆ ಶಾರ್ಪಾಗಿ ಮಾಡಬಹುದು. ನೋಡಿ, ನಾನಿಲ್ಲಿ ಒಂದು ಈರುಳ್ಳಿ ಕಟ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಎಷ್ಟು ಬೇಗನೆ ಕಟ್ ಮಾಡೋಕ್ಕೆ ಸಾಧ್ಯ ಆಯಿತು ಅಲ್ವಾ. ಹೀಗೆ ಮೊಂಡಾಗಿರುವ ಚಾಕುವನ್ನು ಚೂಪು ಮಾಡೋದಕ್ಕೆ ನಿಮಗೆ ಒಂದು ಪಿಂಗಾಣಿಯ ಕಪ್ ಇದ್ದರೆ ಸಾಕು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ.
ನೆಕ್ಸ್ಟ್ ನೋಡಿ, ನಾವೆಲ್ಲ ಮನೆಯಲ್ಲಿ ಬ್ರೆಡ್ ತರ್ತಾನೆ ಇರ್ತೀವಿ ಅಲ್ವಾ? ಅದರಲ್ಲಿ ಸ್ವಲ್ಪ ಉಪಯೋಗಿಸಿದ ನಂತರ ಇನ್ನೊಂದು ಸ್ವಲ್ಪ ಉಳಿದಿರುತ್ತೆ. ಅದನ್ನು ಯಾವ ರೀತಿಯಾಗಿ ಇಟ್ಟರೆ ಬ್ರೆಡ್ ಇನ್ನೂ ಫ್ರೆಶ್ ಆಗಿ ಇರುತ್ತೆ ಗೊತ್ತಾ? ಅಂಗಡಿನಲ್ಲಿ ಮಾಡಿದಂತೆ ಸೀಲ್ ಪ್ಯಾಕ್ ನಾವು ಮಾಡೋದಕ್ಕೆ ಆಗೋದಿಲ್ಲ ನೋಡಿ. ಆದರೆ ಅದರ ಬದಲಿಗೆ ನೀವು ಬ್ರೆಡ್ ಪ್ಯಾಕೆಟ್ನಲ್ಲಿರುವಂತಹ ಗಾಳಿಯನ್ನು ನೋಡಿ ಈ ರೀತಿಯಾಗಿ ಪೂರ್ತಿ ಗಾಳಿ ಹೋಗಿಸ್ಬಿಟ್ಟು ನಂತರ ಆ ಪ್ಯಾಕೆಟನ್ನು ಬ್ರೆಡ್ನ ಸಮೇತವಾಗಿ ಹೀಗೆ ಸುತ್ಕೊಳ್ಳಿ. ಎಷ್ಟೇ ಗಾಳಿ ಒಳಗಡೆ ಉಳಿದಿರಬಾರ್ದು. ಇಷ್ಟಾದ ನಂತರ ಮೇಲ್ಗಡೆ ಹೀಗೆ ಪ್ಲಾಸ್ಟಿಕ್ ಉಳಿದಿರುತ್ತಲ್ವ, ಅದನ್ನು ರಿಟರ್ನ್ ಆ ಬ್ರೆಡ್ಗೆ ಈ ತರಹ ಸೇರಿಸ್ಬೇಕು. ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇದೆ ಯಾವ ತರಹ ಮಾಡಬೇಕು ಅಂತ. ಈ ತರಹ ನೀವು ರೀಪ್ಯಾಕ್ ಮಾಡಿ ಇಡೋದ್ರಿಂದ ಬ್ರೆಡ್ ತಂದಾಗ ಎಷ್ಟು ಫ್ರೆಶ್ ಇರುತ್ತಲ್ವ ಹಾಗೇನೇ ಉಳಿದಿರುತ್ತೆ. ಇದರಲ್ಲಿ ಮತ್ತೆ ನಿಮಗೆ ಒಂದೆರಡು ಪೀಸ್ ತಗೊಳ್ಳುವಾಗ ಈ ರೀತಿ ಜಸ್ಟ್ ಅದನ್ನು ಓಪನ್ ಮಾಡಿ ಎಷ್ಟು ಬೇಕೋ ಅಷ್ಟು ತೆಗೆದುಕೊಂಡು ಮತ್ತೆ ವಾಪಸ್ ಅದೇ ರೀತಿ ಪ್ಯಾಕ್ ಮಾಡಿ ಇಟ್ಬಿಡಿ. ಈ ಸಲ ಬ್ರೆಡ್ ತಂದಾಗ ಖಂಡಿತ ಈ ಐಡಿಯಾನ ಟ್ರೈ ಮಾಡಿ ನೋಡಿ. ನಿಮಗೆ ಈ ಎಲ್ಲ ಟಿಪ್ಸ್ಗಳು ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.